ಯಪ್ಪ ಯಪ್ಪ ಲೇ ಯಪ್ಪ, ಇನ್ನೂ ಮುಗುದಿಲ್ಲ ನಿನ್ನ ಮೇಕಪ್.
ಲೇ ಮಗನ ವಾಸ, ನಾನು ಮೇಕಪ್ ಮೇಲೆ ಯಾಕಲೆ ಏನೇನ ಕಣ್ಣು ಅಂತೀನಿ.
ಆ
ಅಲ್ಲಲ್ಲಿ ನಿನ್ನ ವಯಸ್ಸೇ ನಾನು ಹಡ್ಡ ಪಡ್ಡ ಉರ್ದಾಡಿಲ್ಲ ಮಗನ, ಹಡ್ಡ ಪಡ್ಡ ಉರ್ದಾಡಿಲ್ಲ.
ಅದಕ್ಕ ಹಂಗ ಮೂಲೆ ಕೂತೇವ ನಿನ್ನ ಹೆರದವಳ. ಅಲ್ಲೋ ಯಪ್ಪ, ಈ ವಯಸ್ಸಿನಾಗ ನಿನಗೆ ಬಣ್ಣ ಬೇಕಾ? ಅಲ್ಲೋ ಹರ್ಯಕ್ ಬಂದು ಮಗನ ಇಟ್ಕೊಂಡು ಇನ್ನೂ ನೀ ಬಿಳೆ ಕೂದಕ್ ಬಣ್ಣ ಹಚ್ಚಕತ್ತಿಲ್ಲ, ಇದು ಎಂತ ಮಾತು ಅಂತೀನಲ್ಲ. ನನ್ನ ಮದುವೆ ಮಾಡೋ ವಿಚಾರದಾಗ ರೆಡಿ ಇಲ್ಲ.
ಅಪ್ಪರ ಮಗನ, ಅಲ್ಲದೆ ಈಗ ತಲೆ ಮೇಲಿನ ಮಾಸಾರಲ್ಲಿ ಮಗ್ಗ ಮದುವೆ ಮಾಡ್ಬೇಕಂತ ಮಗ್ಗ.
ಹಾ
ಏ ಕನ್ನಡ ನಾನು ಹುಡುಕಾಡಕಂತ ನಿನಗೆಲ್ಲಿದ್ದ ಮಾಡಿ ಸಪೋಯ
ಹಾ ನಿನ್ನ ಅಲ್ಕಟ್ಟಿಗಿರಿ ನಂಗೆ ಗೊತ್ತಿಲ್ಲ ನಾ. ಅಲ್ಲೋ ಯಪ್ಪ, ನಾ ಸಾಲಿಗೆ ಹೋಗಿ ಒಳಗೆ ಬೆಡ್ರೂಮ್ನಾಗ ಏನೇನು ಓದ್ತೀನಿ ಅನ್ನೋದ್ರ ನೋಡಿ, ನಾನು ಬೆಡ್ರೂಮ್ನಾಗ ಏನದ ಅನ್ನೋದ್ರ ಗೊತ್ತೈತೆ ನಿನಗೆ?
ಏನದವನೇ
ಒಂದೇದ್ದು ರತಿ ವಿಜ್ಞಾನ, ಎರಡನೇದ್ದು ರಾಸಲೀಲೆಗಳು,
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ಅಪ್ಪ ಮೂರನೇದ್ದು ಫುಲ್ ಎಚ್ ಡಿ ಅದಾವು, ಬರೀ ಇವನ್ನ ಓದಾಕತ್ತಿಲ್ಲ.
I am a big fan of Mia Khalifa. ನೀ ಸೈಡ್ ಸೇರಿಪ್ಪ.
ಗಿರ್ಮಿಟ್ ಮಾಡಕ್ ಬೇಕು ಸುಮ್ಮರಿ, ಹೆಂಗದ ನೋಡಿ ಇವನು.
ಲೇ ವಾಸ, ನಾನು ಯಾವುದೋ ಏನೋ ಪುಸ್ತಕ ತಂದು ಓದಾಕತ್ತಾನೆ ಬೂಸುಡಿ ಮಗನ್ ನಾ ತಿಳ್ಕೊಂಡಿದ್ದೆ.
ಓ ಹಾ
ಹಾಂ, ಅವು ಯಾವ ರತಿ ವಿಜ್ಞಾನ ಅದಂತಲೇ ಏ ಮಹಾಭಾರತ ರಾಮಾಯಣ ಪುಸ್ತಕ ತಂದು ಓದಾಕತ್ತಾನಂತ ನಾನು ತಿಳ್ಕೊಂಡೇನಿ. ಈ ಮಗನ ಚರಿತ್ರೆನೇ ಬೇರೆ ಐತಿ. ಲೇ
ಯಪ್ಪ, ನಾಲ್ಕು ಮಂದಿ ಹಿರಿಯರನ್ನ ಕೇಳೋಣ. ರಾಮಾಯಣ ಮಹಾಭಾರತ ವಯಸ್ಸು ನಿಂದೈತೋ ಏನ್ ನಂದೈತೋ? ಆ ನಾಲ್ಕು ಮಂದಿ ತಿಳಿದಾರ ಹೇಳ್ಬಿಡ್ಲಿ, ನಾ ಇವತ್ತು ಓದೋದ್ ಬಿಟ್ಬಿಡ್ತೀನಿ, ನಾನ ಓದ್ತೀನಿ. ಅಲ್ಲೋ ನಿನ್ನ ಸ್ವಲ್ಪರ ನಾಚಿಕೆ ಮಾನ ಮರ್ಯಾದೆ ಏನಾರ ಐತೆ ಐತೆ ಇಲ್ಲೋ ನಿನಗ?
ಯಾರ ಅಂಗಡಿ ಸಿಗ್ತದ?
ಐವಳಿ ಶೆಟ್ರ ಅಂಗಡಿ ಐತ್ ಬಾ.
ಕೆಟ್ಟ ಗೂಟ ಬಿಡ್ತಾನವ ಅವನ ಹತ್ರ ಹೋದಂದ್ರ.
ಯಪ್ಪ, ನಿನ್ನ ಹಲ್ಕಟ್ಟಿಗಿರಿ ನಂಗೆ ಗೊತ್ತಿಲ್ಲ ಅಂತ ಮಾಡಿ ನೀ.
ಅಲ್ಲ ಅಲ್ಲಲ್ಲಿ ನನ್ನ ಬೆಡ್ರೂಮ್ ಚಿಂತೆಗ ನಾವು ಒದ್ದಾಡಕತ್ತೇನೆ ಮಗನ, ನಿನ್ನ ಬೆಡ್ರೂಮ್ ಚಿಂತೆ ನಾ ಯಾಕೆ ಹೋಗಾಕೋಲೆ ಬೋಸುಡಿಕೆ.
ಹೌದು ಯಪ್ಪ, ನಿನ್ನ ಹಲ್ಕಟ್ಟಿಗಿರಿ ನನಗೆ ಗೊತ್ತಿಲ್ಲ. ನಾ ಯಾರೂ ಇರ್ಲಾರ್ದಾಗ ಮಧ್ಯಾಹ್ನ ಅಗಸರ ಹನುಮ ಮನೆಗೆ ಬಂದಾಗ ಆಕಿನ ಕರ್ಕೊಂಡು ಆ ಹಗಲಿ ಚಂದಪ್ಪನ ತೋರಿಸ್ತೀನಂತ ತಲಬಾಕ್ಲ ಹಾಕಿ ಒಳಗಿಬ್ರು ಗಾಬು ಗೋಬು ಗೋಪಾಕ್
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ನಾ ಎಲ್ಲ ನೋಡಿನಿ.
ಅಲ್ಲಿ ಅವಾಗ ನೀ ಎಲ್ಲಿದ್ದಿ?
ಅಂದ್ರ ನೀ ಡ್ಯೂಟಿ ಬಿಟ್ಟು ರಜೆ ಹಾಕಿ ಸುಳ್ಳು ಸುಳ್ಳು ಸಾಹೇಬ್ರಿಗೆ ನಂಗೆ ಆರಾಮಿಲ್ಲ ಅಂತೇಳಿ ಮನ್ಯಾಗ ಇರ್ತೀಯಲ್ಲ, ಅವಾಗ ನಾನ ಹೋಗಿರ್ತೀನಿ ವಾಲ್ತಿರುವಾಗ. ಮಠ ಮಠ ಮಧ್ಯಾಹ್ನದ ಬಂದಾಗ ಕಿಟಕಿಯಾಗ ನೋಡ್ತೀನಿ, ನೀ ಚೊಕ್ಕಂತಿ ಬುಕ್ ಅಂತ, ನೀ ಚೊಕ್ಕಂತಿ ಬುಕ್ ಅಂತ, ಇಬ್ರು ಚೊಕ್ ಬುಕ್ ಚೊಕ್ ಬುಕ್ ಚೊಕ್ ಬುಕ್ ಚಾಲು ಮಾಡಿಬಿಟ್ಟಿದ್ರಿ ಅಪ್ಪ.
ಕೊಟ್ಟಿಲ್ಲ ಮಗನ ವಾಲ ಯಾರ ಕೈಯಾಗೋ, ನಾನು ಇರುತ್ತನ ನನ್ನ ವಾಲ ನನ್ನ ಕೈಯಾಗ ಇರ್ತೈತಿ.
ಅಪ್ಪೆ ನಿಂದು ವಯಸ್ಸಾಗೈತಪ್ಪಾಜಿ, ಮಗ ಬಂಗಾರದಂತ ಹುಲಿ ಅಂತ ಮಗ ಅದಾನೀಗ, ಏನ್ ಮಾಡೋದು ಎಲ್ಲ ಇದ್ರ ಕೊಡೈತಿ ವರ್ಷ.
ಹ್ಮ್
ಈ ಮೆಟ್ನ್ಯಾಗ ಅಪ್ಪ ಇರ್ಲಾರ್ದ ಬೇರೆ ಯಾವನಾರ ಇರ್ಬೇಕಿತ್ತ, ಹರಿದ್ ಹನ್ನೆರಡು ಮಾಡ್ತಿದ್ದೆ. ಏನ್ ಮಾಡೋದು, ಎಲ್ಲ ಹಿರಿಯರ್ ಇದ್ರ ಬದ್ರ ಕುಡಿಸ್ಬಿಟ್ರ. ಅಪ್ಪಾಜಿ ಈಗ ನನಗ ಹೊಟ್ಟೆ ಹಸತಿ, ನಂಗೆ ಹಾಲು ಬೇಕು.
ಹಾಲ ಬರ್ತಾವ ತಡೀಲಿ,
ಹಾ ನಾ ಒಳಗಿರ್ಲಿ ಯಾಕೆ ಬಂದ್ಬಿಡ್ಲಿ ಕರಿತೀಯ?
ನಡಿ ನೀ ಒಳ ನಡಿ ನೀನು.
ನಿಂಗೆ ಲಾಲಿಪಾಪ್ ಬೇಕಂದ್ರೆ ಒಳಗ್ ಬಾ.
ಏ ನಡಿ ಸುಮ್ಮನೆ ಒಳಗ.